ಸ್ವರ್ಗ ಅದೆಲ್ಲೋ ಇಲ್ಲ, ಅದು ನಿಸರ್ಗದ ಮಡಿಲಲ್ಲೇ ಇದೆ. ಆ ನಾನಾ ತರಹದ ಪಕ್ಷಿಗಳ ಹಾರಾಟ, ಬದುಕಿಗಾಗಿ ನಡೆಸುವ ಹೋರಾಟ, ಸೃಷ್ಟಿಯ ವೈಚಿತ್ರ್ಯ ಕಾಣುವುದೇ ಸ್ವರ್ಗವಾಗಿದೆ. ಆ ನಿಸರ್ಗ ರಮ್ಯ ತಾಣ ಇಲ್ಲಿದೆ ನೋಡಿ. ಹೌದು, ಕೃಷ್ಣೆಯ ತಟದಲ್ಲಿ ರಮ್ಯತೆ ಹೆಚ್ಚಿಸಿದ ವಿದೇಶಿ ದೇಶಿ ಹಕ್ಕಿಗಳ ಕಲರವ. ಬೀಳಗಿ ತಾಲೂಕಿನ ಚಿಕ್ಕ ಸಂಗಮ ಗಲಗಲಿ ಬಳಿ ಹರಿದು ಹೋಗಿರುವ ಉತ್ತರ karnataka ದ ಜೀವನದಿ ಕೃಷ್ಣೆಯ ತಟದಲ್ಲಿ ದೇಶಿ ವಿದೇಶಿ ಹಕ್ಕಿಗಳು ನದಿಯ ನೀರನ್ನೇ ಅರಸಿಕೊಂಡು ಬಂದಿರುವ ನಾನಾ ಪ್ರಭೇದದ ಸಾವಿರಾರು ಹಕ್ಕಿಗಳು ಪಕ್ಷಿ ಪ್ರಿಯರಿಗೆ ಸಂತಸ ಮೂಡಿಸಿವೆ. ನದಿಯ ದಂಡೆಯಲ್ಲಿ ಬೆಳ್ಳಂ ಬೆಳಗ್ಗೆ ಹಾಗೂ ಸಂಜೆ ವಲಸೆ ಬಂದಿರುವ ನಾನಾ ಪ್ರಭೇದದ ಪಕ್ಷಿಗಳ ಚಿಲಿಪಿಲಿ ಧ್ವನಿಗೆ ಸಾಕಷ್ಟು ಜನರು ಬೆರಗಾಗಿ ಹೋಗಿದ್ದಾರೆ. ನದಿಯ ದಂಡೆ ಗುಂಟ ಇರುವ ಸುತ್ತಮುತ್ತಲಿನ ಗದ್ದೆಗಳಲ್ಲಿನ ಮಿಡತೆ ಸೇರಿದಂತೆ ರೈತನ ಬೆಳೆ ನಾಶ ಮಾಡುವ ಕೀಟಗಳನ್ನು ಆಕಾಶದಿಂದಲೇ ವೀಕ್ಷಿಸುತ್ತಾ ಬರ್ರನೆ ಬಂದು ಕೊಕ್ಕೆಗಳಲ್ಲಿ ಹಿಡಿದು ತಿನ್ನುತ್ತಾ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಈ ಪಕ್ಷಿಗಳು ರೈತನ ಮಿತ್ರವಾಗಿ ಕೂಡ ಕಾರ್ಯನಿರ್ವಹಿಸುತ್ತಿವೆ. ದೇಶ ವಿದೇಶಗಳಿಂದ ಆಗಮಿಸಿದ್ದ ನಾನಾ ತರಹದ ಪಕ್ಷಿಗಳು ಕೆಲ ತಿಂಗಳುಗಳು ಮಾತ್ರ ನದಿಯ ತಟದಲ್ಲಿ ತಾತ್ಕಾಲಿಕವಾಗಿ ವಾಸ ಮಾಡಿ ಮರಿಗಳನ್ನು ಮಾಡಿಕೊಂಡು ಮರಿಗಳಿಗೆ ಹಾರಾಟ ಬಂದ ತಕ್ಷಣ ತಮ್ಮ ದೇಶಕ್ಕೆ ಹೋಗುತ್ತವೆ. ಮತ್ತೆ ನೋಡಲು ಸಿಗುವುದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಮಾತ್ರ. ಹಾಗಾದ್ರೆ ಬೀಳಗಿ ತಾಲೂಕಿನ ಚಿಕ್ಕ ಸಂಗಮ, ಹೇರ್ಕಲ್, ಯಡಪಳ್ಳಿ, ಗಲಗಲಿ ಸೇರಿದಂತೆ ಕೃಷ್ಣೆ ಮತ್ತು ಘಟಪ್ರಭಾ ನದಿಯ ಪಕ್ಕದಲ್ಲಿನ ನಾನಾ ಗ್ರಾಮಗಳಲ್ಲಿ ನೋಡಲು ಸಿಗುತ್ತವೆ. ಇವುಗಳ ರಕ್ಷಣೆಗಾಗಿ ಬೀಳಗಿಯ ವಲಯ ಅರಣ್ಯ ಅಧಿಕಾರಿ ಎಚ್ ಬಿ ಡೋಣಿ ಹಾಗೂ ಅರಣ್ಯ ಇಲಾಖೆ ಮತ್ತು ಹೆಸರಾಂತ ಪರಿಸರ ಪ್ರೇಮಿ ಡಾಕ್ಟರ್ ಆರ್ ಎಂ ದೇಸಾಯಿ ಸೇರಿದಂತೆ ಅರಣ್ಯ ಇಲಾಖೆಯು ಕೂಡ ಹೆಚ್ಚಿನ ಕಣ್ಗಾವಲು ವಹಿಸಿದೆ. ಹಾಗಾದ್ರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಇಲ್ಲಿ ಬಂದು ನೋಡಿದರೆ ಪಕ್ಷಿಗಳ ಕಲರವ ನೋಡಬಹುದು.
ಕೂಡಲ ಸಂಗಮದ ಅಭಿವೃದ್ಧಿ ಸಮಿತಿ ನಿರ್ದೇಶಕನಾಗಿದ್ದು ಮಾಜಿ, ಈಗ ಈ ಅವಳಿ ಜಿಲ್ಲೆ ಎರಡು ನದಿಗಳು ಘಟಪ್ರಭಾ ಮತ್ತು ಕೃಷ್ಣಾ ದಂಡೆಯಲ್ಲಿ ಹಾಗೂ ಚಿಕ್ಕ ಸಂಗಮದಲ್ಲಿ ಬರ್ತಕ್ಕಂಥ ಪಕ್ಷಿಗಳು, ವಿದೇಶಿ ಪಕ್ಷಿಗಳು ಬರ್ತಾ ಇದ್ದು ಸಾಕಷ್ಟು ಪ್ರವಾಸಿಗರಿಗೆ ಆನಂದ ತರುತ್ತವೆ. ಇನ್ನೂ ಹೆಚ್ಚಿಗೆ ಅನುಕೂಲತೆ ಬರಲಿ, ಇನ್ನೂ ಇನ್ನೂ ಪಕ್ಷಿಗಳು ಬರಲಿ, ಜನತೆಗೆ ಒಳ್ಳೇದಾಗಲಿ, ಎಲ್ಲ ಬಂದ ಪ್ರವಾಸಿಗರಿಗೆ ಒಳ್ಳೇದಾಗಲಿ ಅನ್ನೋ ಶುಭ ಹಾರೈಸುತ್ತೆ.
ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.